ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಎನಾಫ್ ಎಂದಿದ್ದು ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವ ಮುನ್ಸೂಚನೆಯ. ರಾಷ್ಟ್ರಪತಿ ಆಡಳಿತದ ಸುಳಿವು ಸಿಕ್ಕಿ ಅತ್ಯಾಚಾರಿಗೆ ಮರಣದಂಡನೆ ವಿಧಿಸುವ ನಿಟ್ಟಲ್ಲಿ ಹತ್ತು ದಿನದಲ್ಲಿ ಮಸೂದೆ ಮಂಡನೆ ಪಿ ಸಿ ಎಂ ಮಮತಾ ದೀದಿ ಘೋಷಣೆ ಮಾಡಿದ್ರ ಗೊತ್ತಾಗ್ತಿಲ್ಲ. ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅಧಿವೇಶನ ಕರೆದು ಮಸೂದೆ ಮಂಡಿಸಿ ರಾಜ್ಯಪಾಲರಿಗೆ ಕಳಿಸುತ್ತೇವೆ, ಪಾಸ್ ಮಾಡದಿದ್ದರೆ ರಾಜಭವನದ ಹೊರಗೆ ಕೂರ್ತೇವೆ ಎಂದಿರೋದು ಬ್ಲಾಕ್ ಮೇಲ್ ತಂತ್ರವ. ವೈದ್ಯ ಅತ್ಯಾಚಾರ ಹತ್ಯೆ ನಡೆದು ಎರಡು ದಿನದ ನಂತರ ಮಮತಾ ದೀದಿ ಸಂತ್ರಸ್ತರ ಕುಟುಂಬ ಮೀಟ್ ಮಾಡಿ ಸಮಯ ಕೇಳಿದ್ದೆ, ಅವರು ಮಾತು ಕೇಳಲಿಲ್ಲ, ಸಿ ಬಿ ಐಗೆ ಕೊಟ್ಟರು. ಘಟನೆ ನಡೆದು ಹದಿನೇಳು ದಿನ ಆಯಿತು, ನ್ಯಾಯ ಎಲ್ಲಿದೆ ಅಂತ ಕೇಳ್ತಿದ್ದೀರಲ್ಲ ದೀದಿ, ಸಿ ಬಿ ಐಗೆ ವಹಿಸೋದಕ್ಕೆ ಹೇಳಿದ್ದು Kolkata high court, F I R ದಾಖಲಿಸಿದ್ದು ಸಂತ್ರಸ್ತೆ ಕುಟುಂಬ. ಯುಗ ಯುಗಾಂತರಕ್ಕೆ ಹೋಗುವ ಕೃಷ್ಣ ಶಿಶುಪಾಲನ ಸಂಹರಿಸುವುದಕ್ಕೆ ನೂರು ತಪ್ಪುಗಳ ತನಕ ಕಾಯಬೇಕಿರಲಿಲ್ಲ. ತಪ್ಪು ತಿದ್ದಿಕೊಂಡು ಸನ್ಮಾರ್ಗದಲ್ಲಿ ನಡೆಯಲಿ ಎನ್ನುವ ಉದ್ದೇಶ ಕೃಷ್ಣನದ್ದಾಗಿತ್ತು. ಆದರೆ ಶಿಶುಪಾಲ ಪುನಃ ಪುನಃ ತಪ್ಪು ಮಾಡಿದ್ದಕ್ಕೆ ಕೃಷ್ಣ ಸಂಹಾರ ಮಾಡಬೇಕಾಯಿತು. ಮಹಾಭಾರತವನ್ನೇ ತೆಗೆದುಕೊಳ್ಳಿ. ಕೃಷ್ಣ ಮನಸ್ಸು ಮಾಡಿದ್ದರೆ ಪಾಂಡವರ ಎಲ್ಲ ಸಮಸ್ಯೆ ಪರಿಹರಿಸಿ ಧರ್ಮರಾಯನ ಪಟ್ಟಾಭಿಷೇಕ ಮಾಡಬಹುದಿತ್ತು. ಆದರೂ ಪಾಂಡವರು ಅರಗಿನ ಮನೆ, ವನವಾಸ, ಅಜ್ಞಾತವಾಸ ಅನುಭವಿಸಿದರು. ಕೃಷ್ಣನೇ ಸ್ವತಃ ಸಂಧಾನಕ್ಕೆ ಹೋಗಿ ಐದು ಗ್ರಾಮವನ್ನಾದರೂ ಕೊಡಿ ಎಂದು ಕೌರವ ಕೊಡಲಿಲ್ಲ. ಕೃಷ್ಣ ಯುದ್ಧ ನಿಶ್ಚಯ ಮಾಡಿಕೊಂಡು ಬಂದ. ಕೌರವ ಸರಿದಾರಿಗೆ ಬಂದಾನು ಎನ್ನುವ ನಂಬಿಕೆ. ಆದರೆ ಕೌರವ ದಾರಿಗೆ ಬರಲಿಲ್ಲ. ಕುರುಕ್ಷೇತ್ರ ಯುದ್ಧ ನಡೆದು ಹೋಯಿತು. ಯಾದವರು ಬಡಿದಾಡಿಕೊಂಡು ಸತ್ತಿದ್ದು ಇಂತಹ ಕಲಹದಿಂದ ಅಲ್ವಾ? ಪಶ್ಚಿಮ ಬಂಗಾಳ ಮಮತಾ ದೀದಿ ಗೂಂಡಾಗಿರಿ ಸುಧಾರಣೆಗೆ ಸಾಕಷ್ಟು ಅವಕಾಶ ಜನತೆ ನೀಡಿದ್ದರು. ಆದರೆ ದೀದಿ ಹುಚ್ಚಾಟ ನಿಲ್ಲದಿದ್ದರಿಂದ ರಾಷ್ಟ್ರಪತಿ ಆಡಳಿತದ ಮೂಲಕ ಮದ್ದರೆಯುತ್ತಾರ? ಜನಸಾಮಾನ್ಯರು ಪ್ರತಿಭಟನೆ ಅಸ್ತ್ರ ಹಿಡಿದರ? ಇಂಥದ್ದೊಂದು ಅನುಮಾನ ಬರೋದಕ್ಕೆ ಕಾರಣವೂ ಇದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪಿ ಟಿ I ಲೇಖನದಲ್ಲಿ ಭಯಭೀತಳಾಗಿದ್ದೇನೆ, ನಿರಾಸೆ ಹತಾಶೆಯಾಗಿದೆ, ಇನಾಫ್ ಎಂದಿರುವುದು ಪಶ್ಚಿಮ ಬಂಗಾಳ ಅರಾಜಕತೆಗೆ ಸಾಕ್ಷಿ.
ದೇಶಕ್ಕೆ ಸ್ವತಂತ್ರ ಬಂದ ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿಯೊಬ್ಬರು ಇಂತಹ ಹೇಳಿಕೆ ಕೊಟ್ಟಿದ್ದ ಕೊಟ್ಟ ನಿದರ್ಶನವಿಲ್ಲ. ಹಾಗಂತ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವುದಕ್ಕೆ ಸಾಕಷ್ಟು ಅವಕಾಶವೂ ಇತ್ತು. ದೀದಿ ಇ ಡಿ ತನಿಖೆಗೆ ಪಶ್ಚಿಮ ಬಂಗಾಳ ಸರ್ಕಾರ ಪರ್ಮಿಷನ್ ಬೇಕು ಅಂದರು. C B I, E D ಅಧಿಕಾರಿಗಳ ಮೇಲೆ ದಾಳಿ ಮಾಡಲಾಯಿತು. ಗ್ರಾಮ ಪಂಚಾಯತ್ ಚುನಾವಣೆ ಹಿಂದು ಸಂಸತ್ ಚುನಾವಣೆವರೆಗೆ ಉರುಳಿದ ಹೆಣಗಳೆಷ್ಟು? ಸಂದೇಶ ಖಾಲಿ, ಆಹಾರ ಭದ್ರತೆ, ಶಿಕ್ಷಕ ನೇಮಕಾತಿ ಹಗರಣ. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವುದಕ್ಕೆ ಅವಕಾಶವಿದ್ದರೂ ಕೇಂದ್ರ ಸರ್ಕಾರ ತೆಪ್ಪಗೆ ಕೂತು ಅರಾಜಕತೆಗೆ ಪರೋಕ್ಷ ಬೆಂಬಲ ನೀಡಿ ಈಗ ಪ್ರತಿಭಟನೆ ಕಪಟ ನಾಟಕ ಆಡ್ತಿದೆ. ಇನ್ನು ಸಂವಿಧಾನ ರಕ್ಷಕರು, ಪ್ರಭಾ ಪ್ರಜಾಪ್ರಭುತ್ವದ ಅಕ್ಷರಕ್ಷರ ಪಾಲಕರು, ಹೋದಲ್ಲಿ ಬಂದಲ್ಲಿ ಮಾತನಾಡಿ ಜಾತಿ ಮಾತನಾಡುವವರು ಬಂಗಾಳದ ಅಪಸವ್ಯಗಳ ಕುರಿತು ತುಟಿ ಬಿಚ್ಚಿದರೆ ಕೇಳಿ. ದೀದಿ ಪಕ್ಷ ಕೂಟದ ಫ್ರೆಂಡ್. ಯಾರು ಸಂವಿಧಾನ ಬಗ್ಗೆ ಹೆಚ್ಚು ಮಾತನಾಡ್ತಾ ಇದ್ದಾರೋ, ಯಾರು ಮೀಸಲು ಕುರಿತು ಗಂಟಲು ದೊಡ್ಡದು ಮಾಡ್ತಿದ್ದಾರೋ ಅವರ ಕುಟುಂಬದವರೇ ಪಿ ಎಂ ಆದರು. ಆದರೂ ಅವರೇ ದೇಶಕ್ಕೆ ತುರ್ತು ಪರಿಸ್ಥಿತಿಯ ಕರಾಳಮುಖ ಪರಿಚಯಿಸಿದರು. ಹೇಳೋದು ವೇದ, ಹಾಕೋದು ಗಾಳ. ದೇಶದಲ್ಲಿ ಒಟ್ಟು ಎಂಬತ್ತೊಂದು ಬಾರಿ ರಾಷ್ಟ್ರಪತಿ ಆಡಳಿತ ಹೇರಲಾಗಿತ್ತು. ಅತಿ ಹೆಚ್ಚು ಅಂದರೆ ನಲವತ್ತ್ಮೂರು ಬಾರಿ ರಾಷ್ಟ್ರಪತಿ ಆಡಳಿತ ಹೇರಿದ ಕೀರ್ತಿ ಇಂದಿರಾ ಗಾಂಧಿಗೆ ಸಲ್ಲುತ್ತೆ. ಅದೇ ಉತ್ತರ ಪ್ರದೇಶ ಗುಂಬಜ್ ಧ್ವಂಸದ ಹಿನ್ನೆಲೆಯಲ್ಲಿ ನರಸಿಂಹರಾವ್ ಉತ್ತರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ, ಹಿಮಾಚಲ ಪ್ರದೇಶದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಿಲ್ವಾ? ಇನ್ನು ರಾಷ್ಟ್ರಪತಿ ಆಡಳಿತ ಸಂವಿಧಾನದ ಪ್ರಕಾರ ಮೂರು ತಿಂಗಳು, ಆರು ತಿಂಗಳು, ಅಬ್ಬಬ್ಬ ಅಂದರೆ ಮೂರು ವರ್ಷ ಅವಕಾಶ ಇದೆ. ಆದರೆ ಪಂಜಾಬಲ್ಲಿ ಹತ್ತು ವರ್ಷ ರಾಷ್ಟ್ರಪತಿ ಆಡಳಿತ ಇತ್ತು ಅನ್ನೋದು ಎಷ್ಟು ಜನರಿಗೆ ಗೊತ್ತು? ಕರ್ನಾಟಕದಲ್ಲಿ ಎಸ್ ಆರ್ ಬೊಮ್ಮಾಯಿ ಸರ್ಕಾರವಿದ್ದಾಗ ರಾಷ್ಟ್ರಪತಿ ಆಡಳಿತ ಹೇರಲಾಗಿತ್ತು. ಅವರು ನ್ಯಾಯಾಲಯದಲ್ಲಿ ಪ್ರಶ್ನಿಸಿದರು. ಅದರ ನಂತರ ದೇಶದ ಬೇರೆ ಬೇರೆ ರಾಜ್ಯದ ಮೇಲೆ ಇಪ್ಪತ್ತಾರು ಬಾರಿ ರಾಷ್ಟ್ರಪತಿ ಆಡಳಿತ ಹೇರಲಾಗಿತ್ತು ಎನ್ನುವುದು ಅಷ್ಟೇ ಸತ್ಯ. ಪಶ್ಚಿಮ ಬಂಗಾಳ ಕೋಲ್ಕತ್ತಾದಲ್ಲಿ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಟ್ರೈನಿ ವಿದ್ಯಾರ್ಥಿ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಜನರ ರೊಚ್ಚಿಗೇಳುವಂತೆ ಮಾಡಿದೆ. ನಡೆದ ಪ್ರತಿಭಟನೆ ಗಮನಿಸಿದರೆ ದೀದಿ ಸರ್ಕಾರದ ವಿರುದ್ಧ ಜನರಲ್ಲಿ ಆಕ್ರೋಶ ಇದೆ ಎನ್ನುವುದು ಸ್ಪಷ್ಟ. ಅತ್ಯಾಚಾರಿಯಿಂದ ಹಿಡಿದು ಆಸ್ಪತ್ರೆಯ ಮಾಜಿ ಪ್ರಾಂಶುಪಾಲ ಸಂದೀಪ್ ಘೋಷ್ ತನಕ ದಿನಕ್ಕೊಂದು ಹೊಸ ಹೊಸ ಸಂಗತಿ ಬಹಿರಂಗ ಆಗ್ತಾ ಇದೆ. ಬಂಗಾಳದಲ್ಲಿ ನಡೆಯುತ್ತಿರುವ ಬಂದ್ ಪ್ರತಿಭಟನೆಯಲ್ಲಿ ಅಲ್ಲಲ್ಲಿ ಕಲ್ಲು ತೂರಾಟ, ಬೆಂಕಿ ಹಚ್ಚಿದ ಘಟನೆ, ವಿಧ್ವಂಸಕ ಕೃತ್ಯ, ಗುಂಡು ಹಾರಾಟ ಪಶ್ಚಿಮ ಬಂಗಾಳ ಸರ್ಕಾರ ಬೆತ್ತಲ ಮಾಡುತ್ತೆ. ಹಿಂಸಾಚಾರದಲ್ಲಿ ಹಲವರು ಗಾಯಗೊಂಡಿದ್ದಾರೆ. ಒಟ್ಟಾರೆ ಪಶ್ಚಿಮ ಬಂಗಾಳ ಅಕ್ಷರಶಃ ಜಂಗಲ್ ರಾಜ್ಯ. ಮತ್ತೊಂದು ವಿಶೇಷ ಅಂದರೆ ಆರ್ಜಿಕರ್ ಆಸ್ಪತ್ರೆಯ ಮಾಜಿ ಪ್ರಾಂಶುಪಾಲ ಸಂದೀಪ್ ಘೋಷ್ ಅವರ I M A ಸದಸ್ಯತ್ವ ತಕ್ಷಣ ಅಮಾನತು ಮಾಡಲು ನಿರ್ಧರಿಸಿದೆ. ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.